ವೀಕ್ಷಕರೇ ನಮಸ್ಕಾರ. ನಮ್ಮ ವಿಶ್ವಪಥ ಬಳಗವು ಸಕಲೇಶಪುರ ತಾಲೂಕಿನ ಹಾನಬಾಳು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ಕೊಟ್ಟು ಅಲ್ಲಿನ ಯಶೋಗಾಥೆಯನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ಖಾಸಗೀಕರಣದ ದಾಳಿಯಿಂದ ಸರ್ಕಾರಿ ಶಾಲೆಗಳು ಮುಳುಗಿ ಹೋಗುತ್ತಿರುವಾಗ ಅವುಗಳನ್ನು ಕಾಪಾಡಲು ಅನೇಕ ಶಿಕ್ಷಕರು, ಕಾಳಜಿಯುಳ್ಳ ನಾಗರಿಕರು ದೊಡ್ಡ ಹೋರಾಟವನ್ನೇ ನಡೆಸುತ್ತಿದ್ದಾರೆ. ಅನೇಕ ಮಹನೀಯರು ತಾವು ಓದಿದ ಶಾಲೆಗೆ ಹೊಸ ಕಟ್ಟಡಗಳನ್ನು ಕಟ್ಟಿಕೊಟ್ಟ ಉದಾಹರಣೆಗಳು ಸಾಕಷ್ಟು ಸಿಗುತ್ತವೆ. ದೊಡ್ಡಬಳ್ಳಾಪುರದ ಬಾಶೆಟ್ಟಿಹಳ್ಳಿಯ ಶಾಲೆಯ ನಿರ್ಮಾಣಕ್ಕೆ ಅಜಾಕ್ಸ್ ಪಿಯೋರಿ ಕಂಪನಿಯು ಕಟ್ಟಡ ನಿರ್ಮಾಣಕ್ಕೆ ಎಂಟು ಕೋಟಿ ನೀಡಿದೆ ಎಂದು ವರದಿಯಾಗಿದೆ. ಮೂಡಿಗೆರೆ ಸಮೀಪ ಕಾಫಿ ಕ್ಯೂರಿಂಗ್ ವರ್ಕ್ಸ್ನ ಮಾಲೀಕ ಸಂತೋಷ್ ರವರು ತಮ್ಮ ಮಗ ಓದುತ್ತಿರುವ ಸರ್ಕಾರಿ ಶಾಲೆಗೆ ಹೊಸ ಕಟ್ಟಡವನ್ನು ನಿರ್ಮಿಸಿಕೊಟ್ಟ ನಂತರ ಈ ಶಾಲೆಗೆ ಸೇರುವ ವಿದ್ಯಾರ್ಥಿಗಳ ಪ್ರಮಾಣ ಗಣನೀಯವಾಗಿ ಏರಿಕೆಯಾಗಿದೆ. ಆಲೂರು ತಾಲೂಕಿನ ಹಂಜಳಿಕೆ ಗ್ರಾಮದ ಮಂಜುನಾಥ್ ಕಾಳಿಂಗಪ್ಪ ಅವರು ಬೆಂಗಳೂರಿನಲ್ಲಿ ಇನ್ಫೋಸಿಸ್ನಲ್ಲಿ ಉದ್ಯೋಗಿ ಆಗಿದ್ದವರು. ಇಡೀ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಮೂವತ್ತು ಸಾವಿರ ಪುಸ್ತಕಗಳನ್ನು ಒಂಬತ್ತು ವರ್ಷಗಳಿಂದ ವಿತರಿಸುತ್ತಾ ಬಂದಿದ್ದಾರೆ. ಹಲವು ಶಾಲೆಗಳಿಗೆ ಬ್ಯಾಗ್ಗಳನ್ನು ನೀಡಿದ್ದಾರೆ. ಇಂತಹ ಹಲವು ಯಶೋಗಾಥೆಗಳ ಮಧ್ಯೆ ಸಕಲೇಶಪುರ ತಾಲೂಕು ಹಾನುಬಾಳು ಗ್ರಾಮದ ಶಾಲಾ ಅಭಿವೃದ್ಧಿ ಸಮಿತಿ ಹಾಗೂ ಹಳೆ ವಿದ್ಯಾರ್ಥಿಗಳು ಸೇರಿ ಸರ್ಕಾರದ ನೆರವಿನೊಂದಿಗೆ ಸುಮಾರು ಎರಡು ಕೋಟಿ ಬೆಲೆ ಬಾಳುವ ಹಿರಿಯ ಪ್ರಾಥಮಿಕ ಶಾಲೆಗೆ ಭವ್ಯವಾದ ಹೊಸ ಕಟ್ಟಡವನ್ನು ಕಟ್ಟಿಸಿಕೊಟ್ಟಿರುವುದಲ್ಲದೆ ಶಾಲೆಗೆ ಅಗತ್ಯವಾದ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಸರ್ಕಾರಿ ಶಾಲೆಗಳನ್ನು ಉಳಿಸಲು ಸಾರ್ವಜನಿಕರ ಸಹಭಾಗಿತ್ವದ ಅತ್ಯುತ್ತಮ ಉದಾಹರಣೆ ಆಗಬಲ್ಲದು. ಹಾನುಬಾಳು ಜನರ ಕೊಡುಗೆ ಎನಿಸುತ್ತದೆ. ಸರ್ಕಾರಿ ಶಾಲೆಗಳನ್ನು ಉಳಿಸಲು ಶಾಲೆಗಳೊಂದಿಗೆ ಜನರ ಸಂಬಂಧ ಬೆಸೆಯಬೇಕು. ಶಾಲೆಗಳನ್ನು ಜನರು ತಮ್ಮದೆಂದು ಪ್ರೀತಿಯಿಂದ ಕಾಣುವಂತಾಗಬೇಕು. ಇಂದು ಪ್ರತಿ ಹಳ್ಳಿಯಲ್ಲೂ ಕನಿಷ್ಠ ಒಂದು ಕೋಟಿ ರು ವೆಚ್ಚ ಮಾಡಿ ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಕೆಲವು ಹಳ್ಳಿಗಳಲ್ಲಿ ದೇವಸ್ಥಾನಗಳಿಗಾಗಿ ಐದಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ. ಏಕೆಂದರೆ ದೇವಸ್ಥಾನವು ಊರಿಗೆ ಸಂಬಂಧಿಸಿದ್ದು, ಆದರೆ ಶಾಲೆ ಸರ್ಕಾರಕ್ಕೆ ಸಂಬಂಧಿಸಿದ್ದು. ದೇವಸ್ಥಾನದಷ್ಟೇ ಪವಿತ್ರ ಭಾವನೆಯಿಂದ ಶಾಲೆಯನ್ನು ಕಾಣುವಂತಾಗಬೇಕು. ಇಂತಹ ಭಾವನೆ ಹಾನುಬಾಳಿನ ಯುವಕರಲ್ಲಿ ಸ್ಫುರಿಸಿದ್ದೇ ಇಂತಹ ಅದ್ಭುತ ಯಶಸ್ಸಿಗೆ ಕಾರಣ ಎನ್ನಬಹುದು. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಆರಂಭಗೊಂಡಿರುವ ಹಾನುಬಾಳು ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಆಚರಿಸುವ ಸಂದರ್ಭದಲ್ಲಿ ಶಿಥಿಲಗೊಂಡಿರುವ ಹಳೆಯ ಕಟ್ಟಡದ ಬದಲಾಗಿ ಹೊಸ ಕಟ್ಟಡವನ್ನು ನಿರ್ಮಿಸಬೇಕೆಂಬ ಕನಸು ಕೆಲ ಯುವಕರಲ್ಲಿ ಮೊಳೆಯಿತು. ಊರಿನ ಮುಖಂಡರಾದ ಭಾಸ್ಕರ್ ಅವರು ಶಾಲೆಯಲ್ಲಿ L K G, U K G ತರಗತಿಗಳನ್ನು ಆರಂಭಿಸಲು ತಮ್ಮ ಕಟ್ಟಡದಲ್ಲಿ ಅವಕಾಶ ಮಾಡಿಕೊಟ್ಟರು. ಇಲ್ಲಿನ ಶಿಕ್ಷಕರಿಗೆ ಎಸ್ ಡಿ ಎಂ ಸಿ ಹಾಗೂ ಹಿರಿಯ ವಿದ್ಯಾರ್ಥಿಗಳ ಸಂಘದವರೇ ವೇತನ ನೀಡುವ ವ್ಯವಸ್ಥೆ ಮಾಡಿದರು. ಕೆ ಪಿ ಎಸ್ ಕಲ್ಪನೆ ಬರುವ ಮುನ್ನವೇ ಇಂಥದ್ದೊಂದು ಪ್ರಯತ್ನಕ್ಕೆ ಇಲ್ಲಿ ಚಾಲನೆ ದೊರೆತಿತ್ತು. ಹಳೆಯ ವಿದ್ಯಾರ್ಥಿಗಳಲ್ಲಿ ಇಪ್ಪತ್ತು ಜನರ ಒಂದು ಟ್ರಸ್ಟ್ ರಚನೆ ಆಯಿತು.
ಎಸ್ಡಿಎಂಸಿ ಮತ್ತು ಈ ಟ್ರಸ್ಟ್ ಎರಡೂ ಜೊತೆಗೂಡಿ ಕೆಲಸ ಆರಂಭಿಸಿದರು. ಮಂಗಳೂರಿನಲ್ಲಿ ಗುತ್ತಿಗೆದಾರರಾಗಿ ಬೆಳೆದಿರುವ ಮಕ್ಕಿಹಳ್ಳಿಯ ಗಣೇಶ್ ಅವರನ್ನು ಸಂಪರ್ಕಿಸಿದಾಗ ಕಟ್ಟಡ ಕಾಮಗಾರಿ ಉಸ್ತುವಾರಿ ವಹಿಸಿಕೊಳ್ಳುವ ಭರವಸೆ ನೀಡಿ ಐದು ಲಕ್ಷ ಹಣವನ್ನು ನೀಡಿದರು. ಊರಿನವರೇ ಆದ ರೊಟ್ಟಿಕಲ್ಲು ರೆಸಾರ್ಟ್ನ ಮಾಲೀಕ ಚಂದ್ರಶೇಖರ್ ಐದು ಲಕ್ಷ ಹಾಕಿದರು. ಇನ್ನು ಅನೇಕರು ಐದು ಲಕ್ಷ, ಒಂದು ಲಕ್ಷ, ಐವತ್ತು ಸಾವಿರ, ಹತ್ತು ಸಾವಿರ ಹೀಗೆ ಕೊಡುಗೆ ನೀಡಿದರು. ಊರಿನ ತಂಡ ಅಂದು ರಾಜ್ಯದ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಣ ಸಚಿವರಾಗಿದ್ದ ಎನ್ ಮಹೇಶ್ ಅವರನ್ನು ಸಂಪರ್ಕಿಸಿ ತಮ್ಮ ಯೋಜನೆಯನ್ನು ಮುಂದಿಟ್ಟಾಗ ಅವರಿಂದ ಪ್ರೋತ್ಸಾಹದ ಮಾತು ಸಿಕ್ಕಿತ್ತು. ಶಾಲಾ ಕಟ್ಟಡ ನಿರ್ಮಾಣಕ್ಕೆ ಸರ್ಕಾರದಿಂದ ಅಗತ್ಯ ಹಣಕಾಸು ಒದಗಿಸುವ ಭರವಸೆ ನೀಡಿದ್ದರು. ದುರಾದೃಷ್ಟವೆಂದರೆ ಹಾನುಬಾಳಿನ ತಂಡ ಬೆಂಗಳೂರು ಬಿಟ್ಟು ಹಾಸನ ತಲುಪುವಷ್ಟರಲ್ಲಿ ಮಹೇಶ್ ಅವರು ಬಿಎಸ್ಪಿಯಲ್ಲಿ ಆದ ಗಡಿಬಿಡಿಯ ಕಾರಣಕ್ಕೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರು. ಇಂತಹ ಆಘಾತಕಾರಿ ಸುದ್ದಿಯನ್ನು ಕೇಳಿದ ನಂತರ ಹಣಕ್ಕಾಗಿ ಜನರ ಬಳಿ ಹೋಗುವ ಆಲೋಚನೆ ಮಾಡಿ ಹಾಸನದಲ್ಲಿರುವ ಡಾಕ್ಟರ್ ಹಾನುಬಾಳು ಮಹೇಶ್ ಬಳಿ ಹೊರಟರು. ಎಷ್ಟು ಕೊಡಲಿ ಎಂದು ಕೇಳಿದ ಡಾಕ್ಟರ್ ಮಹೇಶ್ ಐವತ್ತು ಸಾವಿರ ಕೊಡುವುದಾಗಿ ಹೇಳಿ ಚೆಕ್ ತೆಗೆದು ಐವತ್ತು ಸಾವಿರ ಬರೆದವರು ತಾನು ಓದಿದ ಶಾಲೆ ಅಲ್ಲವೇ ಎಂದು ಹೇಳಿ ಇನ್ನೊಂದು ಸೊನ್ನೆ ಸೇರಿಸಿ ಐದು ಲಕ್ಷ ರೂಪಾಯಿಗೆ ಏರಿಸಿದರು. ಈ ಪ್ರಸಂಗವು ಹಾನುಬಾಳು ತಂಡದ ಉತ್ಸಾಹವನ್ನು ಇಮ್ಮಡಿಗೊಳಿಸಿತು. ಈ ಶಾಲೆಯಲ್ಲಿ ಓದಿ ಬೇರೆ ಬೇರೆ ಊರುಗಳಲ್ಲಿ ವೈದ್ಯರಾಗಿರುವ ಬೇರೆ ಬೇರೆ ವೃತ್ತಿ ಮಾಡುತ್ತಿರುವ ವ್ಯಕ್ತಿಗಳನ್ನು ಸಂಪರ್ಕಿಸಿದರು. ಹಾನುಬಾಳು ಸುತ್ತಮುತ್ತ ಬೆಳೆಗಾರರು ಮಾತ್ರವಲ್ಲದೆ ದಲಿತ ಸಂಘರ್ಷ ಸಮಿತಿಯ ಯುವಕರೂ ನೆರವಿನ ಹಸ್ತ ಚಾಚಿದರು. ಇಂತಹ ಕೊಡುಗೆಗಳ ಮೊತ್ತ ಒಂದು ಕೋಟಿ ರೂ ದಾಟಿತು. ಎಸ್ಡಿಎಂಸಿ ಮತ್ತು ಹಳೆ ವಿದ್ಯಾರ್ಥಿಗಳ ತಂಡ ತಮ್ಮ ಸ್ವಂತ ಮನೆಗಿಂತ ಹೆಚ್ಚು ಪ್ರೀತಿಯಿಂದ, ಶ್ರದ್ಧೆಯಿಂದ ಶಾಲೆಯ ಕಟ್ಟಡದ ಕೆಲಸ ಆರಂಭಿಸಿದರು. ಕೆಲವರು ಹೊಳೆಗಳಿಗೆ ಹೋಗಿ ಮರಳು ಸಾಗಿಸಿ ತಂದರು, ಮತ್ತೆ ಕೆಲವರು ಕಬ್ಬಿಣ ಖರೀದಿ ಮಾಡಿ ತಂದರು. ಜಲ್ಲಿ ಸೈಜುಗಲ್ಲುಗಳನ್ನು ಇನ್ನೂ ಕೆಲವರು ಕೂಡಿಸಿದರು. ಗಣೇಶ್ ಅವರ ಉಸ್ತುವಾರಿಯಲ್ಲಿ ಕೆಲಸ ಶುರುವಾಯಿತು. ಸಾಮಾನ್ಯವಾಗಿ ನಮ್ಮ ಶಾಲಾ ಕಟ್ಟಡಗಳ ಉದ್ದ ಅಗಲ ಇಪ್ಪತ್ನಾಲ್ಕು ಅಡಿ ಇಂಟು ಇಪ್ಪತ್ತು ಅಡಿ ಇದ್ದರೆ ಹಾನುಬಾಳು ಶಾಲೆಯ ಕೊಠಡಿಯ ವಿಸ್ತೀರ್ಣ ನಲವತ್ತೈದು ಅಡಿ ಇಂಟು ಇಪ್ಪತ್ತು ಅಡಿ ಇದೆ. ಅಷ್ಟೊಂದು ವಿಸ್ತಾರವಾದ ಕೊಠಡಿಗಳು. ಒಟ್ಟಾರೆ ಮೂರು ಅಂತಸ್ತಿನ ಕಟ್ಟಡ. ಸರ್ಕಾರದಿಂದಲೂ ಸುಮಾರು ಐವತ್ತು ಲಕ್ಷ ರು ಹಣ ಬಂತು. ಸರ್ಕಾರದಿಂದ ಹಣ ತರಿಸಿಕೊಂಡು ಮಾಜಿ ಶಾಸಕ ಎಚ್ ಎಂ ವಿಶ್ವನಾಥ್ ದೊಡ್ಡ ಪಾತ್ರ ವಹಿಸಿದರು. ಉನ್ನತ ಶಿಕ್ಷಣ ಸಚಿವರಾಗಿದ್ದ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರಿಗೆ ಹಾನುಬಾಳು ಹೋಬಳಿಯ ಸಂಬಂಧ ಇರುವ ಕಾರಣ ಅವರೂ ಕೂಡ ಇಪ್ಪತ್ತೈದು ಲಕ್ಷ ರು ವೆಚ್ಚದಲ್ಲಿ ಕಟ್ಟಡದ ಮೇಲೊಂದು ಸಭಾಂಗಣ ನಿರ್ಮಿಸಿಕೊಟ್ಟರು. ವೃತ್ತಿಯಲ್ಲಿ ಪೇಂಟರ್ ಆಗಿರುವ ಎಸ್ಡಿಎಂಸಿ ಅಧ್ಯಕ್ಷ ಅರುಣ್ ಅವರು ಸ್ವತಃ ತಾನೇ ನಿಂತು ಕಟ್ಟಡಕ್ಕೆ ಸುಣ್ಣ ಬಣ್ಣ ಹೊಡೆಸಿಕೊಟ್ಟರು. ಇವರಿಗೆಲ್ಲ ಇರುವ ಕಾಳಜಿ ಎಷ್ಟೆಂಬುದಕ್ಕೆ ಕೊಠಡಿಗಳ ಬಾಗಿಲು ಮತ್ತು ಕಿಟಕಿಗಳಿಗೆ ಬಳಸಿರುವ ಮರಗಳನ್ನು ನೋಡಿದರೆ ಗೊತ್ತಾಗುತ್ತದೆ. ಬಹಳ ಬೇಸರ ಸಂಗತಿ ಎಂದರೆ ಊರಿನವರೆಲ್ಲ ಸೇರಿ ಹಣವನ್ನೂ ಹಾಕಿ ಸಮಯ ಶ್ರಮ ವಿನಿಯೋಗಿಸುತ್ತಿದ್ದರೆ ಸರ್ಕಾರದಿಂದ ಬಿಡುಗಡೆ ಆಗಿದ್ದ ಹಣ ಪಡೆಯುವಲ್ಲಿ ಭೂಸೇನಾ ನಿಗಮದ ಅಧಿಕಾರಿಗಳಿಗೆ ಲಂಚ ನೀಡಬೇಕಾದ ಸ್ಥಿತಿ ಬಂದುದು. ಸರ್ಕಾರ ಕೊಟ್ಟ ಇಪ್ಪತ್ತ್ಮೂರು ಲಕ್ಷ ರೂಗಳಲ್ಲಿ ಎಷ್ಟು ಖರ್ಚಾಯಿತೆಂದು ಹಲವು ಬಾರಿ ಕೇಳಿದರೂ ಲೆಕ್ಕ ಕೊಡಲಿಲ್ಲ ಎಂದು ಸಮಿತಿಯವರು ಬೇಸರ ತೋಡಿಕೊಂಡರು. ವಿಶೇಷವೇನೆಂದರೆ ಶಾಲಾ ಅಭಿವೃದ್ಧಿ ಸಮಿತಿ ಹಾಗೂ ಹಳೆ ವಿದ್ಯಾರ್ಥಿಗಳ ಟ್ರಸ್ಟ್ನಲ್ಲಿ ಎಲ್ಲ ಸಮುದಾಯಗಳಿಂದ ಬಂದವರಿದ್ದಾರೆ. ಮುಸ್ಲಿಮರು, ಕ್ರಿಶ್ಚಿಯನ್ನರೂ ಇದ್ದಾರೆ. ಇದೊಂದು ಅಪ್ಪಟ ಜಾತ್ಯತೀತ ತಂಡ. ಎಲ್ಲ ರಾಜಕೀಯ ಪಕ್ಷಗಳಿಗೆ ಸೇರಿದವರಿದ್ದರೂ ಶಾಲೆಯ ವಿಚಾರಕ್ಕೆ ರಾಜಕಾರಣ ಪ್ರವೇಶಿಸದಂತೆ ನೋಡಿಕೊಂಡಿದ್ದಾರೆ. ಹಣಕಾಸಿನ ವಿಚಾರದಲ್ಲೂ ಪಾರದರ್ಶಕತೆ ಕಾಪಾಡಿಕೊಂಡಿದ್ದಾರೆ. ಒಂದೇ ಒಂದು ದಿನವೂ ಹಣಕಾಸು ವಿಚಾರಕ್ಕೆ ಮನಸ್ತಾಪ ಬಂದಿಲ್ಲ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ಶಾಲಾ ಕಟ್ಟಡದ ನಿರ್ಮಾಣದಲ್ಲಿ ಚಂದ್ರಶೇಖರ್ ಉರ್ಫ್ ಚಂದ್ರಣ್ಣ ಹಾಗೂ ಮಕ್ಕಿಹಳ್ಳಿ ರಂಗನಾಥ್ ಅವರ ಸಹೋದರ ಗಣೇಶ್ ಹಾಗೂ ಭಾಸ್ಕರ್ ಅವರ ವಿಶೇಷ ಕೊಡುಗೆಯನ್ನು ಸ್ಮರಿಸುತ್ತಾರೆ. ಚಂದ್ರಣ್ಣ ಅವರು ಆರಂಭದಲ್ಲಿ ಐದು ಲಕ್ಷ ರು ಕೊಡುಗೆ ನೀಡಿದ್ದರೂ ಹೆಚ್ಚುವರಿಯಾಗಿ ಸುಮಾರು ಹದಿನೈದು ಲಕ್ಷ ರು ಖರ್ಚು ಮಾಡಿಕೊಂಡಿದ್ದಾರಂತೆ. ಗಣೇಶ್ ಅವರು ಕೂಡ ಆರಂಭದಲ್ಲಿ ಹದಿನೈದು ಲಕ್ಷ ರು ಕೊಟ್ಟಿದ್ದಲ್ಲದೆ ನಂತರದ ದಿನಗಳಲ್ಲಿ ಹದಿನೈದು ಲಕ್ಷ ರು ಕೈಯಿಂದ ಹಾಕಿದ್ದಾರೆ. ಹತ್ತೊಂಬತ್ತು ವರ್ಷಗಳ ಹಿಂದೆ ಶಿಕ್ಷಕಿಯಾಗಿ ಅರಸೀಕೆರೆಯಿಂದ ಬಂದ ಎಂ ಎಸ್ ವನಜಾಕ್ಷಿ ಅವರು ಇಂದು ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿ. ತಮ್ಮ ಕಣ್ಣೆದುರಿಗೆ ಈ ಶಾಲೆಯಲ್ಲಿ ಆಗಿರುವ ಆಗುತ್ತಿರುವ ಪ್ರಗತಿಯ ಬಗ್ಗೆ ಅವರಿಗೆ ಅಪಾರ ಹೆಮ್ಮೆ ಇದೆ. ವನಜಾಕ್ಷಿ ಅವರು ಊರಿನವರೇ ಆಗಿ ಹೋಗಿದ್ದಾರೆ. ಅವರು ಬೇರೆ ಬೇರೆ ಕಡೆ ಹೋಗಬೇಕೆಂದರೂ ಅವರನ್ನು ಬಿಟ್ಟುಕೊಡಲು ಊರಿನವರು ತಯಾರಿಲ್ಲ. ಅವರು ಅಷ್ಟೊಂದು ಪ್ರೀತಿ ವಿಶ್ವಾಸ ಗಳಿಸಿದ್ದಾರೆ. L K G, U K G ಸೇರಿ ಈ ಶಾಲೆಯಲ್ಲಿ ಈಗ ಮುನ್ನೂರು ವಿದ್ಯಾರ್ಥಿಗಳಿದ್ದಾರೆ. ಇನ್ನಷ್ಟು ವಿದ್ಯಾರ್ಥಿಗಳು ಸೇರುವ ನಿರೀಕ್ಷೆದೆ ಎಂದು ವನಜಾಕ್ಷಿ ಹೇಳುತ್ತಾರೆ. ಸುತ್ತಮುತ್ತಲ ಖಾಸಗಿ ಶಾಲೆಗಳನ್ನು ಬಿಟ್ಟು ಈ ಸರ್ಕಾರಿ ಶಾಲೆಯನ್ನು ವಿದ್ಯಾರ್ಥಿಗಳು ಸೇರುತ್ತಿದ್ದಾರೆ. ದೂರದಿಂದ ಬರುವ ವಿದ್ಯಾರ್ಥಿಗಳಿಗಾಗಿ ವಾಹನದ ವ್ಯವಸ್ಥೆ ಮಾಡಬೇಕೆಂಬುದು ಸಮಿತಿಯವರ ಆಲೋಚನೆ ಆಗಿದೆ. ಶಾಲೆಗೆ ವಾಹನ ಕೊಡಿಸಲು ಕಂಪನಿಗಳು ಮುಂದೆ ಬಂದಿವೆ. ಆದರೆ ಪೆಟ್ರೋಲ್, ಡೀಸೆಲ್ ಖರ್ಚು ಹಾಗೂ ಚಾಲಕನ ವೇತನವನ್ನು ಕೊಡುವವರು ಯಾರು ಎಂಬುದು ಇವರ ಪ್ರಶ್ನೆಯಾಗಿದೆ. ಶಾಲೆಯ ಪಕ್ಕದಲ್ಲಿ ಪ್ರೌಢಶಾಲೆ ಹಾಗೂ ಪಿಯುಸಿ ಕಾಲೇಜುಗಳಿವೆ. ಇಲ್ಲಿನ ದೊಡ್ಡ ಕೊರತೆ ಎಂದರೆ ಆಟದ ಮೈದಾನ. ಅದಕ್ಕಾಗಿ ಹತ್ತಿರದಲ್ಲಿ ಜಾಗ ಹುಡುಕುತ್ತಿರುವುದಾಗಿ ಮಾಜಿ ಶಾಸಕ ವಿಶ್ವನಾಥ್ ಹೇಳಿದರು. ಈ ಶಾಲೆಯ ಇನ್ನೊಂದು ವಿಶೇಷ ಏನೆಂದರೆ ಪ್ರವೇಶದ್ವಾರಗಳಿಗೆ ಇಟ್ಟಿರುವ ಹೆಸರುಗಳು. ಒಂದು ದ್ವಾರಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಮತ್ತೊಂದು ದ್ವಾರಕ್ಕೆ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಹೆಸರು, ಸಭಾಂಗಣದ ವೇದಿಕೆಗೆ ವಿಶ್ವಮಾನವ ಸಂದೇಶ ಸಾರಿದ ಕುವೆಂಪು ಹೆಸರು, ಮತ್ತೊಂದು ದ್ವಾರಕ್ಕೆ ಅಬ್ದುಲ್ ಕಲಾಂ ಹೆಸರು. ವಿದ್ಯಾರ್ಥಿಗಳು ಈ ಮಹನೀಯರ ವಿಚಾರಗಳನ್ನು ತಿಳಿದುಕೊಂಡು ಅಬ್ದುಲ್ ಕಲಾಂ ಅವರಂಥ ವ್ಯಕ್ತಿತ್ವ ಬೆಳೆಸಿಕೊಂಡು ಹೋಗಬೇಕೆಂಬುದು ಅವರ ಆಶಯ.
ಎಷ್ಟು ಉದಾತ್ತ ಆಶಯ ಅಲ್ಲವೇ? ವಿಶ್ವಪಥ ಬಳಗಕ್ಕೆ ಇಲ್ಲಿ ಕಂಡ ಒಂದೇ ಒಂದು ಸಮಸ್ಯೆ ಎಂದರೆ ನಮ್ಮ ಸರ್ಕಾರಿ ಶಾಲೆಗಳು ಇಂಗ್ಲಿಷ್ಮಯ ಆಗುತ್ತಿರುವುದು. ಪ್ರಾಥಮಿಕದಿಂದ ಹಿಡಿದು ಪ್ರೌಢಶಾಲೆಯ ತನಕ ರಾಜ್ಯದ ಮಕ್ಕಳು ಕನ್ನಡ ಮಾಧ್ಯಮದಲ್ಲೇ ಕಲಿಯಬೇಕೆಂದು ಭಾಷಾ ತಜ್ಞರೆಲ್ಲ ಹೇಳುತ್ತಾರೆ. ಮಂಡ್ಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಗೋರು ಚನ್ನಬಸಪ್ಪ ಅವರೂ ಕೂಡ ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಇದೇ ಹೇಳಿದ್ದಾರೆ. ಆದರೆ ಕೆ ಪಿ ಎಸ್ ಶಾಲೆಗಳೆಂದರೆ L K G, U K ಜಿಯಿಂದ English ಮಾಧ್ಯಮದಲ್ಲಿ ಪಾಠ ಮಾಡುವುದು. ತಮ್ಮ ಮಕ್ಕಳು ಇಂಗ್ಲಿಷ್ ಮಾತನಾಡಬೇಕೆಂದು ಪೋಷಕರು ಹೇಳುತ್ತಾರೆ ಎಂದು ಇಲ್ಲಿನ ಶಿಕ್ಷಕರು ಹೇಳುತ್ತಾರೆ. ಆ ಮಟ್ಟಿಗೆ ಇಂಗ್ಲಿಷ್ ಪ್ರವಾಹ ಇದೆ. ಇದ್ದುದರಲ್ಲಿ ಇಂಗ್ಲಿಷ್ ಹಾಗೂ ಕನ್ನಡ ಮಾಧ್ಯಮ ಎರಡರಲ್ಲೂ ಕಲಿಸುವ ಹೈಬ್ರಿಡ್ ಮಾದರಿಗೆ ಹೋಗಬೇಕು. ಅಥವಾ ಖಾಸಗಿ ಸರ್ಕಾರಿ ಎನ್ನದೇ ಎಲ್ಲ ಶಾಲೆಗಳಲ್ಲಿ ಒಂದೇ ಬಗೆಯ ಕಲಿಕಾ ಮಾಧ್ಯಮ ಮತ್ತು ಶಿಕ್ಷಣ ಪದ್ಧತಿ ಇರಬೇಕೆಂದು ಆಗ್ರಹಿಸಿ ಹೋರಾಟ ಮಾಡಬೇಕು. ಇಂತಹ ಮನಸ್ಥಿತಿ ಕನ್ನಡಿಗರಿಗೆ ಇದೆಯೇ ಎಂಬುದು ಸದ್ಯ ನಮ್ಮ ಮುಂದಿರುವ ದೊಡ್ಡ ಪ್ರಶ್ನೆಯಾಗಿದೆ. ವಿಶ್ವಪಥ ಟಿವಿಯಿಂದ ನಿಮ್ಮ ಪ್ರೀತಿಯ ಬಾಲರಾಜ್. ವಿಶ್ವಪಥ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಲು ಮರೆಯದಿರಿ.